ತಲೆಯೊಳಗೆ ನೆರೆದಿಹವು ನೂರಾರು ಹಕ್ಕಿಗಳು, ಕಿಳಿಕಾಗೆ ಗೂಗೆ ಕೋಗಿಲೆಗಳು ಹದ್ದು ನವಿಲು. ತಲೆಯೊಳಗೆ ನೆರೆದಿಹವು ನೂರಾರು ಹಕ್ಕಿಗಳು, ಗಿಳಿಕಾಗೆ ಕೂಗೂಗೆ ಕೋಗಿಲೆ ಹದ್ದು ನವಿಲುಗಳು. ಕಿಲಕಿಲನೆ ಗೊರಗೊರನೆ ಕಿರಿಚಿ ಕೂಗುತ್ತಿಹವು, ನೆಲೆಯಲ್ಲಿ ನಿದ್ದೆಗೆಲು ಮಂಕುತಿಮ್ಮ, ನೆಲೆಯಲ್ಲಿ ನಿದ್ದೆಗೆಲೋ ಮಂಕುತಿಮ್ಮ.
ಎಲ್ಲ ಹೇಗಿದ್ದೀರಾ? ಹೇಳಿಪ್ಪ.
ಪೂಜ್ಯ ಗುರುದೇವ್, ಮುಗ್ಧತೆ ಮತ್ತು ಚುರುಕಾದ ಬುದ್ಧಿವಂತಿಕೆ ಒಟ್ಟೊಟ್ಟಿಗೆ ಹೋಗಬಹುದೇ?
ಅದು ತುಂಬ ಅಪರೂಪ. ಸಾಧಾರಣ ತುಂಬ ಬುದ್ಧಿವಂತಿಕೆ ಇದ್ದರೆ ಅವರಲ್ಲಿ ಒಂದು ಕೊಂಕುತನವೂ ಇರ್ತದೆ. ಹಾಗೆ ಅದರದ್ದೇನು ಪ್ರಯೋಜನ ಇಲ್ಲ ಅಲ್ವಾ? ಹಾಗೆ ತುಂಬ ಒಳ್ಳೇನು ಅಂತ ಅಂದ್ಕೊಂಡಾದರೆ ಮಂಕತನ ಇದ್ದರೆ, ಮುಗ್ಧತೆಯ ಜೊತೆಗೆ ಮಂಕತನ ಇರೋದು ಕಂಡು ಬರ್ತದೆ ಹೆಚ್ಚು, ಅದು ಪ್ರಯೋಜನ ಇಲ್ಲ. ಯಾವುದು ತುಂಬ ಅಪರೂಪ ಅಂತಂದರೆ ಬುದ್ಧಿವಂತಿಕೆ ಜೊತೆಗೆ ಮುಗ್ಧತೆಯನ್ನು ಕಾಪಾಡ್ಕೊಳ್ತಕ್ಕಂಥದ್ದು.
ಪೂಜ್ಯ ಗುರುದೇವ್, ದೇಶದ ಪ್ರಜೆಗಳಾಗಿ ನಾವು ಮತ ಹಾಕುವ ಮುನ್ನ ಏನನ್ನು ಯೋಚಿಸಿ ಮತ ಹಾಕಬೇಕು?
ನೋಡಿ, ನೀವು ನಿಮ್ಮ ಹಳ್ಳಿಯಲ್ಲಿ ಮತ ಮಾಡೋದಿದ್ರೆ ವ್ಯಕ್ತಿಯನ್ನು ನೋಡಿ ಹಾಕಿ, ಯಾರು ಒಳ್ಳೆ ವ್ಯಕ್ತಿನೋ. ರಾಜ್ಯದಲ್ಲಿ ನೋಡಬೇಕಿದ್ರೆ ಇನ್ನು ಅದಕ್ಕಿಂತ ವಿಶಾಲವಾದ ದೃಷ್ಟಿಕೋನ ಇಟ್ಕೊಂಡು ನೋಡಿ, ಯಾರು ರಾಜ್ಯಕ್ಕೆ ಚೆನ್ನಾಗಿ ಮಾಡ್ತಾರೆ ಅನ್ನೋದನ್ನು ಇಟ್ಕೊಳ್ಳಿ. ಹಾಗೆ ದೇಶಕ್ಕೆ ಮತ ಕೊಡಬೇಕಿದ್ರೆ ಆ ದೇಶದ ಲೆವೆಲಲ್ಲಿ ಅಂತಾರಾಷ್ಟ್ರೀಯ ದೃಷ್ಟಿಕೋನ ಇಟ್ಕೊಂಡು ಮಾಡೋದು ಒಳ್ಳೆಯದು. ಅಂತಾರಾಷ್ಟ್ರೀಯ ದೃಷ್ಟಿಕೋನದಲ್ಲಿ ದೇಶಕ್ಕೆ ಯಾರು ಒಳ್ಳೆಯವರು, ಚೆನ್ನಾಗಿರ್ತಾರೆ ಅಂತ ನೋಡೋದು. ರಾಜ್ಯದ ಮಟ್ಟದಲ್ಲಿ ರಾಜ್ಯಕ್ಕೆ ಯಾರು, ಯಾವಾಗಲೂ ನಮ್ಮಲ್ಲಿ ಬ್ಯಾಲೆನ್ಸ್ ತರಬೇಕಾಗತ್ತೆ ಒಂದು. ಯಾಕೆಂದರೆ ಒಂದೇ ಪಕ್ಷಕ್ಕೆಲ್ಲ ಹೋಗಿ ಹೋಗಿದ್ರೆ ಸರಿ ಹೋಗಿದ್ರೆ ಅದು ಪ್ರಜಾಪ್ರಭುತ್ವ ಆಗೋದಿಲ್ಲ. ಪ್ರಜಾಪ್ರಭುತ್ವ ಅಂತಂದರೆ ಎಲ್ಲ ಪಕ್ಷದವ್ರಿಗೂ ಸರಿ ಸಮಾನವಾದ ಹಕ್ಕು ಬಾಧ್ಯತೆ ಇರಬೇಕು. ಅದನ್ನು ನೋಡಿ ಮಾಡಬೇಕಾಗ್ತದೆ.
ಗುರುದೇವ್, 4 ಥರದ ರಹಸ್ಯಗಳ ಬಗ್ಗೆ ದಯವಿಟ್ಟು ತಿಳಿಸಿ. 4 ಥರದ ರಹಸ್ಯಗಳ ಬಗ್ಗೆ ದಯವಿಟ್ಟು ತಿಳಿಸಿ.
ಮೊದಲನೇ ರಹಸ್ಯ ಅಂದರೆ ಜನ್ಮ ರಹಸ್ಯ. ನಾವು ಹುಟ್ಟಿರೋದೊಂದು ರಹಸ್ಯ. ಹೇಗೆ ಜನ್ಮ ಆಯಿತು, ಇದಕ್ಕಿಂತ ಹಿಂದೆ ನೀವೇನು ಮಾಡಿದ್ರಿ, ಯಾಕೆ ಜನ್ಮ ಆಯಿತು ಅನ್ನೋದೊಂದು ರಹಸ್ಯ. ಎರಡನೇದು ಮೃತ್ಯು ರಹಸ್ಯ. ನಮ್ಮ ಮೃತ್ಯುವಿನ ನಂತರ ನಾವೆಲ್ಲಿಗೆ ಹೋಗ್ತೀವಿ, ಏನಾಗ್ಬೋದು, ಏನು ಮಾಡ್ತೀವಿ ಅನ್ನೋದು ಅದು ಒಂದು ರಹಸ್ಯ. ಇದರ ಮಧ್ಯದಲ್ಲಿ ರಾಜರಹಸ್ಯ ಅಂತ ಹೇಳ್ತೇವೆ. ರಾಜರಹಸ್ಯ ಅಂದರೆ ಅದು ಚೈತನ್ಯ ಹೇಗೆ ಒಂದು ವಿಶ್ವ ಚೈತನ್ಯದ ಕೆಲಸ ಮಾಡ್ತದೆ ಅನ್ನೋದೊಂದು ರಹಸ್ಯ. ಮತ್ತು ಕರ್ಮ ರಹಸ್ಯ, ಕರ್ಮನೂ ಒಂದು ರಹಸ್ಯವಾಗಿರ್ತದೆ. ಹೀಗೆ ಹಲವಾರು ರಹಸ್ಯಗಳಿದೆ. ಆದರೆ ಎಲ್ಲ ರಹಸ್ಯವನ್ನು ನಾವು ತಿಳ್ಕೊಂಡ್ಬಿಡ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ. ಮಂತ್ರ ರಹಸ್ಯ ಅನ್ನೋ ಮಂತ್ರದ ಶಕ್ತಿಯನ್ನು ಕಂಡ್ಕೋಬೇಕಾದ್ರೆ ಮಂತ್ರವನ್ನು ರಹಸ್ಯವಾಗಿ ಇಟ್ಕೋಬೇಕು, ಮನಸ್ಸಿನಲ್ಲಿ ಇಟ್ಕೋಬೇಕಾಗ್ತದೆ.
ಪೂಜ್ಯ ಗುರುದೇವ್, ಒಬ್ಬರ ಜೀವನದಲ್ಲಿ ಕೃಪೆ ಹರಿಯಲು ದೃಢವಾದ ನಂಬಿಕೆ ಇರಲೇಬೇಕೆ?
ಹೌದು, ನಂಬಿಕೆ ಅಂದರೆ ನಮ್ಮ ಪಾತ್ರವನ್ನು ಸರಿಯಾಗಿ ಇಟ್ಕೊಂಡಂಗಾಗತ್ತೆ ಅಲ್ಲ. ನಲ್ಲಿ ಕೆಳಗಡೆ ನಿಮ್ಮ ಪಾತ್ರನ, ನಿಮ್ಮ ಚೊಂಬನ್ನು ಬಗ್ಗಿಸಿ ಇಟ್ರಿ, ನೀರು ತುಂಬತ್ತಾ? ಅದರಲ್ಲಿ ತಳ ಕೆಳಕ್ಕೆ ಹಾಕಿಟ್ರೆ ನೀರು ತುಂಬತ್ತಾ? ಇಲ್ಲ. ಅದನ್ನು ಸರಿಯಾಗಿ ಇಡಬೇಕು. ಸರಿಯಾಗಿಟ್ಟರೆ ಅಲ್ವಾ ನೀರು ತುಂಬೋದು ಅಲ್ವಾ? ಅದಕ್ಕೆ ಆ ಥರ ಮಾಡಬೇಕಾಗ್ತದೆ. ಸರಿಯಾಗಿ ಇಟ್ಟರೆ ಮಾತ್ರ. ಹಾಗೆ ಒಂದು ಅವಿಚಲವಾದ ಶ್ರದ್ಧೆ ಇದ್ದಾಗೆ ಮಾತ್ರ ಜ್ಞಾನ ಉಂಟಾಗ್ತದೆ, ಕೃಪೆ ಉಂಟಾಗತ್ತೆ ಜೀವನದಲ್ಲಿ.
ಗುರುದೇವ್, ಆತ್ಮನಿಂದನೆಯಿಂದ ಹೊರಬರುವ ಉಪಾಯವನ್ನು ಕೃಪೆ ಮಾಡಿ.
ಆತ್ಮನಿಂದೆಯಿಂದ ಹೊರಬರೋ ಉಪಾಯ ಇದೆ. ಏನು ಅಂತಂದರೆ ಎಲ್ಲನೂ ಬದಲಾಗ್ತಾ ಇದೆ, ಅದೆಲ್ಲನೂ ಭಗವಂತ ಮಾಡಿಸ್ತಾ ಇದ್ದಾನೆ ಅನ್ನೋದನ್ನು ದೃಢವಾಗಿ ನಂಬಿಸ್ಬೇಕಷ್ಟೆ, ಇನ್ನೇನಿಲ್ಲ. ನನ್ನಿಂದ ಏನಾದರೂ ಕೆಟ್ಟ ಕೆಲಸ ಹಿಂದೆ ಆಯಿತು ಅಂತ ಅದನ್ನು ಮಾಡಿಸಿದ್ದಾನೆ ಭಗವಂತ ಅಂತ ಅಂದ್ಕೊಂಡ್ಬಿಡು, ಮುಗಿದೋಯ್ತು. ಭಗವಂತನಿಗೆ ಎಲ್ಲವನ್ನೂ ಸಮರ್ಪಣೆ ಮಾಡಿ, ಆಗಿದ್ದು ಹೋದದ್ದು ಬಂದದ್ದು ಬರ್ತಕ್ಕಂಥದ್ದು ಎಲ್ಲವೂ ಭಗವಂತಂದು ಅಂತ ಸಮರ್ಪಣೆ ಮಾಡಿಬಿಟ್ಟಾಗ, ಶರಣು ಶರಣು ಅಂತ ಅದಕ್ಕೆ ಹೇಳೋದು ನಾವು, ಶರಣು ಶರಣು ಅಂತ ಶರಣು ಹೋದಾಗ ಇವೆಲ್ಲ ನಮಗೆ ಈ ಎಲ್ಲ ಬಾಧೆಗಳು ನಿವೃತ್ತವಾಗ್ತದೆ. ಆವಾಗ ಆತ್ಮಗ್ಲಾನಿನೂ ಆತ್ಮನಿಂದೆನೂ ಕಡಿಮೆ ಮುಗಿದೇ ಹೋಗುತ್ತೆ, ನಿಂತೇ ಹೋಗುತ್ತದು.
ಶಂಕರ ಶಿವ Har Har Shiva Shankar Shiva Shambho. Shiva Raja Maheshwara Jai Shankar Shiva Shambho. Shiva
Raja Maheshwara Jai Shankar Shiva Shambho.
Shiva Raja Maheshwara Jai Shankar Shiva Shambho. Shiva Raja
Maheshwara Jai Shankar Shiva Shambho.
Shambho Shambho Jai Shankar Shiva Shambho. Shankar Shiva Har Har Shiva Shankar Shiva Shambho. Shankar
Shiva Har Har Shiva Shankar Shiva Shambho.
Shankar Shiva Har Har Shiva Shankar Shiva Shambho. Shankar
Shiva Har Har Shiva Shankar Shiva Shambho.